ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neena ದಿನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದನ್ ಮನೆಯಲ್ಲಿ ಎಲ್ಲರೂ ಇರಬೇಕಾದ್ರೆ ವಿಶ್ವ ಓಡಿ ಬಂದು ವೇದನ್ ಪಾಪನ ಕಾಲಿಗೆ ಬಿದ್ದು, ಸರ್ ನನ್ನ ಕ್ಷಮಿಸ್ಬಿಡಿ, ನೀವು ಕ್ಷಮಿಸ್ತೀನಿ ಅಂತ ಹೇಳೋವರೆಗೂ ನಾನು ಹೇಳೋದಿಲ್ಲ ಅಂತ ಹೇಳಿದಾಗ ವೇದನ್ ಪಾಪ ಹೇಳ್ತಾರೆ, ಯಾರೋ ನೀನು, ಯಾಕೆ ನನ್ನ ಕಾಲಿಗೆ ಬಂದು ಬೀಳ್ತಿದ್ಯಾ ಅಂತ ಹೇಳಿದಾಗ ವಿಶ್ವ ಕತ್ತನ ಮೇಲೆ ಕೆತ್ತಿದಾಗ ಆವಾಗ ಎಲ್ರಿಗೂ ನೋಡಿ ತುಂಬಾ ಶಾಕ್ ಆಗುತ್ತೆ. ನಂತರ ಸರ್ ನೀವ್ಯಾಕೆ ಇಲ್ಲಿ ಬಂದು ನಮ್ಮ ಕಾಲಿಗೆ ಬೀಳ್ತಿದ್ದೀರಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ವೇದವರನ್ನು ನನಗೆ ಸೇಫಾಗಿ ಮನೆಗೆ ತಂದು ಬಿಡ್ಲಿಕ್ಕಾಗಿಲ್ವಲ್ಲ, ಅದಕ್ಕೋಸ್ಕರ ಸಾರಿ ಕೇಳ್ತಾ ಇದ್ದೀನಿ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ವೇದ ಇವರು ಏನು ಹೇಳ್ತಿದ್ದಾರೆ, ನೀನೇನು ಮಾಡ್ತಿದ್ದೀಯಾ, ನೀನು ಯಾಕೆ ಇವತ್ತು ಲೇಟಾಗಿ ಬಂದಿರೋದು, ನಿಜ ಹೇಳು ನನಗೆ ಅಂತ ಹೇಳಿದಾಗ ವೇದ ಸುಮ್ಮನೆ ನಿಂತಿರೋದನ್ನು ನೋಡಿ ವಿಶ್ವ ಹೇಳ್ತಾನೆ, ಅಮ್ಮ ನಾನೇ ಹೇಳ್ತೀನಿ, ನಾನು ವೇದವ್ರನ್ನ ಮನೆಗೆ ಕರ್ಕೊಂಡು ಬರಬೇಕು ಅಂತ ಹೇಳಿ ಬರ್ತಾ ಇದ್ದೀನಿ. ಆವಾಗ ಒಂದಿಷ್ಟು ರೌಡಿಗಳು ನನ್ನ ಮೇಲೆ ಅಟ್ಯಾಕ್ ಮಾಡಿ ವೇದವರನ್ನ ಕಿಡ್ನಾಪ್ ಮಾಡಬೇಕು ಅಂತ ಟ್ರೈ ಮಾಡಿದರು. ಆದರೆ ನನಗೆ ವೇದವರನ್ನ ಸೇಫ್ ಮಾಡಿ ಕಾಪಾಡಲಿಕ್ಕೆ ಆಗಿಲ್ಲ. ನಾನು ಬೆಳಿಗ್ಗೆ ಎದ್ದು ಎಚ್ಚರಿಕೆಯಾಗಿ ನೋಡೋಷ್ಟರಲ್ಲಿ ನಾನು ಹಾಸ್ಪಿಟ್ಲಲ್ಲಿ ಇದ್ದಿದ್ದೀನಿ. ಪ್ರಜ್ಞೆ ಬಂದ ತಕ್ಷಣ ಓಡಿ ಬಂದು ವೇದವರಿಗೆ ಏನಾಗಿದೆ, ಹೇಗಿದ್ದಾರೆ ಅಂತ ಹೇಳಿ ನೋಡುವ ಅಂತ ಹೇಳಿ ಇಲ್ಲಿಗೆ ಬಂದೆ ಅಂತ ಹೇಳಿದಾಗ ವಿಶ್ವನ ಹತ್ರ ವೇದ ನಮ್ಮ ಕೇಳ್ತಾರೆ, ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ದು ಯಾರು ಅಂತ ಏನಾದರೂ ಗೊತ್ತಾಯ್ತಾ, ಪೊಲೀಸಾಗಿ ನಿಮಗೆ ಸೇಫ್ಟಿ ಇಲ್ಲ ಅಂತ ಹೇಳಿದ ಮೇಲೆ ನಮ್ಮ ಸಾಮಾನ್ಯ ಜನರಾದ ನಮ್ಮಂಥ ಕಥೆ ಏನು ಏನು ಸರ್ ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಮತ್ಯಾರು ನನ್ನ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಸಾಧ್ಯ, ಬೇರೆ ಯಾರಿಗೂ ನನ್ನ ಮೇಲೆ ಅಟ್ಯಾಕ್ ಮಾಡುವಷ್ಟು ಧೈರ್ಯ ಇಲ್ಲ, ಇನ್ಯಾರು ಆ ವಿಕ್ರಮ್ ಮತ್ತು ವಿಕ್ರಮ್ ಕಡೆಯವರು ಅಂತ ಹೇಳಿದಾಗ ವೇದನ ಮನೆಯವರಿಗೆ ಶಾಕ್ ಆಗುತ್ತೆ. ಆವಾಗ ವೇದ ಹೇಳ್ತಾಳೆ, ಸರ್ ಸ್ವಲ್ಪ ನೋಡಿಕೊಂಡು ಮಾತಾಡಿ, ವಿಕ್ರಮ್ ಆ ರೀತಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ವೇದ ನಮ್ಮ ಹೇಳ್ತಾರೆ, ವೇದ ನೀನು ಸ್ವಲ್ಪ ಸುಮ್ಮನೆ ಇರು, ನೀನು ಪದೇ ಪದೇ ಆ ವಿಕ್ರಮನ ಪರವಾಗಿ ಮಾತಾಡಲಿಕ್ಕೆ ಬರಬೇಡ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಮ್ಮ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕು, ವಿಕ್ರಮ್ ಇವಾಗ ತುಂಬಾ ಬದಲಾಗಿದ್ದಾನೆ ಅಮ್ಮ ಅಂತ ಹೇಳಿದಾಗ ಸೌಂದರ್ಯ ಕೂಡ ಮನಸ್ಸಲ್ಲೇ ಅಂದ್ಕೊಳ್ತಾಳೆ, ಇಲ್ಲ ಈ ಪೊಲೀಸ್ ಅಪ್ಪನೇ ಏನೋ ಸುಳ್ಳು ಹೇಳ್ತಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ, ವಿಕ್ರಮಣ್ಣ ಆ ರೀತಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ವಿಕ್ರಮಣ್ಣ ತುಂಬಾ ಒಳ್ಳೆಯವರು ಅಂತ ಅಂದ್ಕೊಳ್ತಾಳೆ. ನಂತರ ವಿಶ್ವ ಹೇಳ್ತಾನೆ, ವೇದವರೇ ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ, ನನ್ನ ಮೇಲೆ ಅಟ್ಯಾಕ್ ಮಾಡಿದ್ದು ಆ ವಿಕ್ರಮ್ ಕಡೆಯವರೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಸರ್ ನನ್ನನ್ನು ಕ್ಷಮಿಸ್ಬಿಡಿ, ವಿಕ್ರಮ್ ಈ ರೀತಿ ಕೆಲಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವೇದನ ಅಮ್ಮ ಹೇಳ್ತಾರೆ, ವೇದ ನೀನು ಸ್ವಲ್ಪ ಸುಮ್ಮನಿರು ಸರ್, ನೀವು ಹೇಗಾದರೂ ಮಾಡಿ ಆ ವಿಕ್ರಮ್ ನಮ್ಮ ಮಗಳು ತಂಟೆಗೆ ಬರಬಾರ್ದು ಆ ರೀತಿ ಮಾಡಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಅಮ್ಮ ನೀವೇನು ಯೋಚನೆ ಮಾಡಬೇಡ, ಆ ವಿಕ್ರಮ್ಗೆ ಹೇಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ನನಗೆ ಗೊತ್ತು ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಳ್ತಾನೆ. ಏ ವಿಕ್ರಮ್, ಇನ್ಮೇಲೆ ನಿನ್ನ ಕತೆ ಮುಗೀತು, ನಿನ್ನನ್ನು ಮುಗಿಸ್ಲಿಕ್ಕೆ ನನಗೆ ಇವ್ರ ಕಡೆಯಿಂದ ಪರ್ಮಿಷನ್ ಸಿಕ್ಕಿದ ಮೇಲೆ ಆಯಿತು ಕಣೋ ನಿನ್ನ ಕತೆ ಅಂತ ಅಂದ್ಕೊಳ್ತಾನೆ. ಈ ಕಡೆ ವಿಕ್ರಮ್ ಗಾಡಿಯಲ್ಲಿ ಹೋಗ್ತಿರ್ಬೇಕಾದ್ರೆ ಒಬ್ಬ ಗಾಡಿಯಿಂದ ಬಿದ್ದು ಪಿಟ್ಸ್ ಬಂದ ಥರ ನಾಟಕ ಮಾಡ್ತಾ ಇರ್ತಾನೆ. ಆವಾಗ ವಿಕ್ರಮ್ ಗಾಡಿಯಿಂದ ಇಳಿದು ಏನಾಗಿರ್ಬೋದು ಅಂತ ಹೇಳಿ ಅವನನ್ನು ನೋಡಲಿಕ್ಕೆ ಹೋದಾಗ ಅವನು ವಿಕ್ರಮ್ನ ನೋಡಿ ನಗಾಡಲಿಕ್ಕೆ ಶುರು ಮಾಡ್ತಾನೆ. ಆವಾಗ ವಿಕ್ರಮ್ಗೆ ಅಯ್ಯೋ ನೀನು ಈ ರೀತಿ ನಾಟಕ ಮಾಡ್ತಿದ್ದೀಯ ಅಂತ ಹೇಳಿ ಅವನಿಗೆ ಹೊಡಿಬೇಕು ಅಂತ ಹೋಗ್ತಾನೆ. ಆವಾಗ ವಿಕ್ರಮ್ ಕೈ ಎತ್ತುವಷ್ಟರಲ್ಲಿ ವಿಕ್ರಮ್ ತಲೆ ಮೇಲೆ ಒಬ್ಬ ಹಿಂದಿಂದ ರೌಡಿ ಬಂದು ತಲೆ ಮೇಲೆ ಹೊಡಿತಾನೆ. ಆವಾಗ ವಿಕ್ರಮ್ ಪ್ರಜ್ಞೆ ತಪ್ಪಿ ಬೀಳ್ತಾನೆ. ನಂತರ ರೌಡಿಗಳೆಲ್ಲರೂ ಸೇರಿ ವಿಕ್ರಮ್ನ ಒಂದು ಚೀಲದೊಳಗಡೆ ತುಂಬಿ ಗಾಡಿಗೆ ಹಾಕ್ಕೊಂಡು ಕಾಡಿನಲ್ಲಿ ಒಂದು ಹೂತನ್ನು ತೆಗೆದು ಆ ಮಣ್ಣಿನ ಹೂತಿನೊಳಗಡೆ ವಿಕ್ರಮ್ನ ಹಾಕಿ ಮಣ್ಣನ್ನು ಮುಚ್ಚಿ ಅದರ ಮೇಲೆ ಒಂದು ಶಿಲೆ ಕಂಬನ್ನು ಇಡ್ತಾರೆ. ನಂತರ ರೌಡಿಗಳು ಒಂದು ಸೆಲ್ಫಿನ ತಗೊಂಡು ವಿಶ್ವನಿಗೆ ಕಾಲ್ ಮಾಡಿ, ಸರ್ ನೀವು ಹೇಳಿದ ಕೆಲಸ ಮುಗೀತು, ವಿಕ್ರಮ್ ಕತೆ ಮುಗೀತು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಕನ್ಫರ್ಮ್ ಆಯಿತಾ ಅಂತ ಕೇಳಿದಾಗ ರೌಡಿಗಳು ಹೇಳ್ತಾರೆ ಹೌದು ಅಂತ ಹೇಳ್ತಾನೆ. ನಂತರ ವಿಶ್ವ ಹೇಳ್ತಾನೆ, ಸರಿ ಆಮೇಲೆ ನಾನು ನಿಮಗೆ ಕಾಲ್ ಮಾಡ್ತೀನಿ, ಸಂಜೆ ಸಿಗ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡಿ ವೇದನ ಮನೆಯವ್ರ ಹತ್ರ ಹೇಳ್ತಾರೆ, ಅಮ್ಮ ನನಗೆ ಸ್ಟೇಷನ್ಗೆ ಬರಲಿಕ್ಕೆ ಹೇಳಿ ಒಂದು ಅರ್ಜೆಂಟ್ ಕಾಲ್ ಬಂದಿದೆ, ನಾನು ಇವಾಗಲೇ ಹೋಗಬೇಕು, ಆಮೇಲೆ ಸಿಗ್ತೀನಿ ಅಂತ ಹೇಳಿ ವಿಶ್ವ ಹೊರಡ್ತಾನೆ. ನಂತರ ವೇದನ ಹತ್ರ ವೇದನ ಅಮ್ಮ ಬಂದು ಕೇಳ್ತಾರೆ, ವೇದ ನಿಜ ಹೇಳು, ನಿನ್ನೆ ಏನಾಯಿತು ಅಂತ ಹೇಳಿ ನಿಜ ಹೇಳು ಅಂತ ಹೇಳಿದಾಗ ವೇದ ಸರಿ ಅಮ್ಮ ನಾನು ಎಲ್ಲ ಹೇಳ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ವೇದನ ಅಮ್ಮ ಹೇಳ್ತಾರೆ, ಮತ್ತೇಕೆ ವಿಶ್ವ ಸರ್ ಆ ವಿಕ್ರಮ್ ಕಡೆಯ ರೌಡಿಗಳು ಒಂದು ಅಟ್ಯಾಕ್ ಮಾಡಿದ್ರು ಅಂತ ಹೇಳಿದ್ರು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅದೇ ಅಮ್ಮ ನನಗೂ ಅರ್ಥ ಆಗ್ತಾ ಇಲ್ಲ, ವಿಶ್ವ ಸರ್ ಯಾಕೆ ಆ ರೀತಿ ಎಲ್ಲ ಸುಳ್ಳು ಹೇಳ್ತಾರೆ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ಏನಪ್ಪ ನನಗೂ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತೇಳಿ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಈ ಕಡೆ ಬೆಳಿಗ್ಗೆ ವೇದ ಅಂಗಡಿಗಂತ ಬರ್ತಾಳೆ. ಅಂಗಡಿಯಲ್ಲಿ ತುಂಬ ಗಿರಾಕಿ ಇರೋದನ್ನು ನೋಡಿ ವೇದ ತುಂಬಾ ಖುಷಿ ಪಡ್ತಾಳೆ. ನಂತರ ಲಿಖಿತನ ಹತ್ರ ಕೇಳ್ತಾಳೆ, ಲಿಖಿತ ವಿಕ್ರಮ್ ಎಲ್ಲಿ ಅಂತ ಕೇಳಿದಾಗ ಲಿಖಿತ ಹೇಳ್ತಾಳೆ, ಇಲ್ಲ ವೇದ ಇನ್ನೂ ಬಂದಿಲ್ಲ ವಿಕ್ರಮಣ್ಣ ಅಂತ ಹೇಳಿದಾಗ ವೇದ ಇನ್ನೂ ಬಂದಿಲ್ವಾ, ಸರಿ ಲಿಖಿತ ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಈ ಕಡೆ ಬಾಲ ಮತ್ತು ಮುನ್ನನು ಕೂಡ ವಿಕ್ರಮ್ನ ಹುಡ್ಕೊಳ್ತಾ ಟೀ ಅಂಗಡಿ ಹತ್ರ ಬಂದಿರ್ತಾರೆ. ವೇದನು ಅಲ್ಲಿಗೆ ಹೋಗಿ, ಏನಪ್ಪ ನಿಮ್ಮ ಅಣ್ಣ ಇನ್ನೂ ಅಂಗಡಿಗೆ ಬಂದಿಲ್ಲ ಅಂತ ಹೇಳಿದಾಗ ಬಾಲ ಮತ್ತು ಮುನ್ನ ಹೇಳ್ತಾರೆ, ಅದು ಕೂಡ ನಮಗೆ ಅರ್ಥನೇ ಆಗ್ತಾ ಇಲ್ಲ, ನಿನ್ನೆ ರಾತ್ರಿಯಿಂದ ವಿಕ್ರಮಣ್ಣ ಮನೆಗೆ ಬಂದಿಲ್ಲ, ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತಿಲ್ಲ, ಕಾಲ್ ಸಹ ಸ್ವಿಚ್ ಆಫ್ ಬರ್ತಿದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೌದು ನಾನು ಸಹ ಕಾಲ್ ಮಾಡಿದ್ದೆ, ಆದರೆ ಕಾಲ್ ಸ್ವಿಚ್ ಆಫ್ ಬರ್ತಾ ಇದೆ, ಎಲ್ಲಿಗೆ ಹೋಗಿರ್ಬೋದು ಅಂತ ಹೇಳಿ ಗಾಬರಿಯಿಂದ ವೇದ ಯೋಚನೆ ಮಾಡ್ತಾಳೆ. ಈ ಕಡೆ ಶಕುಂತಲ ಅವರಿಗೆ ವಿಕ್ರಮ್ ನೆನಪಾಗಿ ತುಂಬಾ ಸಂಕಟ ಆಗ್ತಾ ಇದೆ. ತನ್ನ ಮಗ ವಿಕ್ರಮ್ಗೆ ಏನೋ ಆಗಿದೆ ಅನ್ನೋ ಯೋಚನೆಯಲ್ಲಿ ಶಕುಂತಲ ಅವರು ಇರ್ತಾರೆ. ಹಾಗೆ ಅದೇ ಯೋಚನೆಯಲ್ಲಿ ತಲೆ ಸುತ್ತು ಬಂದು ಬಿದ್ದುಬಿಡ್ತಾರೆ. ಆವಾಗ ವೈಶು ಅಮ್ಮ ಅಮ್ಮ ಏನಾಯಿತು ಅಂತ ಹೇಳಿ ಶಕುಂತಲ ಅವರನ್ನ ಕಾಟ್ ಮೇಲೆ ಕರ್ಕೊಂಡೋಗಿ ಮಲಗಿಸಿ, ಅಮ್ಮ ಏನಾಯಿತು ಅಮ್ಮ, ಯಾಕೆ ಈ ರೀತಿಯಾಗಿ ನರಳ್ತಿದ್ಯಾ ಅಂತ ಕೇಳಿದಾಗ ಶಕುಂತಲೆ ಹೇಳ್ತಾಳೆ, ಏನೂ ಗೊತ್ತಿಲ್ಲ ವೈಶು, ತುಂಬ ಸುಸ್ತಾಗ್ತಿದೆ ಅಂತ ಹೇಳಿದಾಗ ವೈಶು ಅಮ್ಮ ಅಣ್ಣಗೆ ಕಾಲ್ ಮಾಡ್ಲಾ ಅಂತ ಕೇಳಿದಾಗ, ಬೇಡ ವೈಶು, ಅವನು ಡ್ಯೂಟಿಯಲ್ಲಿದ್ದಾನೆ, ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ತಾನೆ, ನಾನು ಸ್ವಲ್ಪ ರೆಸ್ಟ್ ಮಾಡಿದರೆ ಸರಿಯಾಗುತ್ತೆ, ನೀನು ಹೋಗಿ ಓದ್ಕೋ, ಎಲ್ಲ ಸರಿಯಾಗುತ್ತೆ ಅಂತ ಹೇಳಿದಾಗ ವೈಶು ಸರಿ ಅಮ್ಮ ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಓದಲಿಕ್ಕೆ ಹೋಗ್ತಾಳೆ. ನಂತರ ಶಕುಂತಲೆ ಅವರು ಕೂತ್ಕೊಂಡು, ದೇವ್ರೆ ನನ್ನ ಮಗ ವಿಕ್ರಮ್ಗೆ ಏನೋ ತೊಂದರೆ ಆದ ಹಾಗೆ ನನಗೆ ಅನಿಸ್ತಾ ಇದೆ, ನನ್ನ ಮಗ ಅಮ್ಮ ಅಂತ ಕರೆಯುವ ಹಾಗೆ ಆಗ್ತಾ ಇದೆ, ಏನು ಕಂದ ವಿಕ್ರಮ್ ಏನಾಯಿತು, ಅಮ್ಮನ್ನ ನೆನ್ಪು ಮಾಡ್ಕೊಳ್ತಾ ಇದ್ದೀಲ್ಲ ಅಥವಾ ಅಮ್ಮಗೆ ಬೈತಾ ಇದೆಯಾ, ಯಾಕಮ್ಮ ನನ್ನನ್ನು ಬಿಟ್ಟೋದೆ, ನನ್ನನ್ನು ಒಂಟಿ ಮಾಡಿ ಯಾಕೆ ಬಿಟ್ಟೋದೆ ಅಂತ ಹೇಳಿ ನನ್ನ ಬಗ್ಗೆ ಬೈಕೊಳ್ತಾ ಇದೆಯಾ, ಅಳ್ತಿದ್ಯಾ ಕಂದ, ಅಂತೂ ನೀನು ಅಮ್ಮ ಅಂತ ಹೇಳುವುದಂತೂ ನನಗೆ ಅರಿವಾಗ್ತಾ ಇದೆ, ಏನಾಯಿತು ಕಂದ, ದೇವ್ರೆ ನನ್ನ ಮಗ ವಿಕ್ರಮ್ಗೆ ಯಾವ ತೊಂದರೆನೂ ಆಗದೆ ಇರುವಾಗ ನೋಡ್ಕೋ ದೇವ್ರೆ, ನನ್ನ ಹೊಟ್ಟೆಯಲ್ಲಿರುವ ಮಗು ಆದರೂ ಚೆನ್ನಾಗಿರಲಿ ಅಂತ ಹೇಳಿ ಬೇರೆ ಏನು ಯೋಚನೆ ಮಾಡದೆ ನಾನು ವಿಕ್ರಮ್ ಸಹಿತ ಬಿಟ್ಟು ಬಂದೆ. ಆದರೆ ಇಷ್ಟು ದಿನ ಹೇಗೋ ಕಂಟ್ರೋಲ್ ಮಾಡ್ಕೊಂಡಿದ್ದೆ, ಆದರೆ ಇವಾಗ ನನಗೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ.
ನನ್ನ ಮಗ ವಿಕ್ರಮ್ಗೆ ಏನೋ ತೊಂದರೆಯಾಗಿದೆ ದೇವರೇ, ಆದರೆ ಅವನಿಗೆ ಯಾವ ಅಪಾಯನೂ ಆಗದೇ ಇರುವಾಗೆ ನೋಡ್ಕೋ ದೇವ್ರೆ, ನನ್ನ ಮಗ ಸೇಫಾಗಿರುವಾಗೆ ನೋಡ್ಕೊ ಅಂತ ಹೇಳಿ ಶಕುಂತಲ ತುಂಬ ಅಳ್ತಾ ದೇವ್ರ ಹತ್ರ ಬೇಡ್ಕೊಳ್ತಾಳೆ. ಈ ಕಡೆ ಬಾಲ, ಮುನ್ನ ಮತ್ತು ವೇದ ಮೂರು ಜನ ಸೇರಿ ವಿಕ್ರಮ್ಗೆ ತುಂಬಾ ಕಾಲ್ ಮಾಡ್ತಾರೆ. ಆವಾಗ ವಿಕ್ರಮ್ ಫೋನ್ ಸ್ವಿಚ್ ಆಫ್ ಆಗಿ ಇರೋದನ್ನು ನೋಡಿ ತುಂಬ ಗಾಬರಿಯಿಂದ ವಿಕ್ರಮ್ನ ನಾವೀಗ ಹುಡುಕ್ಲೇಬೇಕು, ವಿಕ್ರಮ್ಗೆ ಏನೋ ತೊಂದರೆ ಆಗಿರೋದಂತ ಸತ್ಯ ನನ್ನ ಮನಸ್ಸು ಹೇಳ್ತಾ ಇದೆ ಅಂತ ಹೇಳಿ ವೇದ ಬಾಲ ಮತ್ತು ಮುನ್ನಗೆ ಹೇಳ್ತಾರೆ. ಆವಾಗ ಬಾಲ ಮತ್ತು ಮುನ್ನಗೆ ತುಂಬಾ ಗಾಬರಿ ಆಗುತ್ತೆ. ನಂತರ ವೇದ ವಿಶ್ವನಿಗೆ ಕಾಲ್ ಮಾಡಿ, ಸರ್ ಒಂದು ಹೆಲ್ಪ್ ಮಾಡಿ, ನಮ್ಮ ವಿಕ್ರಮ್ ರಾತ್ರಿಯಿಂದ ಕಾಣ್ತಾ ಇಲ್ಲ, ಏನಾಗಿದೆಯೋ ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಏನೇ ಆದರೂ ಸಹಿತ ಅವ್ರಿಗೆ ಏನಾದರೂ ತೊಂದರೆ ಮಾಡಿದರೆ ನಾನು ಮಾತ್ರ ಸುಮ್ಮನೆ ಇರುವುದಿಲ್ಲ, ಆದರೆ ಇವಾಗ ನೀವು ನನಗೆ ವಿಕ್ರಮ್ನ ಹುಡುಕಿ ಕೊಡಿ ಅಂತ ಹೇಳಿ ವೇದ ವಿಕ್ರಮ್ ವಿಶ್ವನ ಹತ್ರ ಬೇಡ್ಕೊಳ್ತಾಳೆ. ಆವಾಗ ವಿಶ್ವ ಹೇಳ್ತಾನೆ, ಸರಿ ವೇದವರೇ, ನೀವೇನು ಯೋಚನೆ ಮಾಡಬೇಡಿ, ನಾನು ಇವಾಗಲೇ ತಂಡದ ಜೊತೆ ಬರ್ತೀನಿ ಅಂತ ಹೇಳಿ ವಿಶ್ವ ನಾಟಕ ಮಾಡ್ತಾನೆ. ನಂತರ ವಿಶ್ವ ತಂಡದ ಜೊತೆ ವೇದನ ಹತ್ರ ವಿಕ್ರಮ್ನ ಹುಡುಕುವ ನೆಪದಲ್ಲಿ ಬರ್ತಾನೆ. ನಂತರ ಎಲ್ಲ ಕಡೆ ಹುಡುಕಿದ್ರು ಸಹಿತ ವಿಕ್ರಮ್ ಸಿಗದೇ ಇರುವುದನ್ನು ನೋಡಿ ಕಾಡಿಗೆ ಹೋಗ್ತಾರೆ. ಅಲ್ಲೂ ಸಹಿತ ವಿಕ್ರಮ್ ಸಿಗದೇ ಇರುವುದನ್ನು ನೋಡಿ ವಿಕ್ರಮ್ ಹೂತಿರುವ ಜಾಗದಲ್ಲಿ ವೇದ ನಿಂತ್ಕೊಂಡು ವಿಕ್ರಮ್ನ ಹತ್ರ ವಿಶ್ವನ ಹತ್ರ ಕೈ ಜೋಡಿಸಿ ಬೇಡ್ಕೊಳ್ತಾಳೆ, ಸರ್ ಹೇಗಾದರೂ ಮಾಡಿ ನಮ್ಮ ವಿಕ್ರಮ್ ಎಲ್ಲಿದ್ದಾನೆ ಅಂತ ಹೇಳಿ ಹುಡುಕಿ ಕೊಡಿ, ನನ್ನ ಜೀವನ ಪರ್ಯಂತ ನೀವು ಮಾಡಿರುವ ಸಹಾಯನ ನಾನು ಮರೆಯೋದಿಲ್ಲ, ನನಗೆ ವಿಕ್ರಮ್ ಬೇಕು, ಹೇಗಾದರೂ ಮಾಡಿ ನನ್ನ ವಿಕ್ರಮ್ನ ಕಾಪಾಡಿ ಸರ್, ದಯವಿಟ್ಟು ನನ್ನ ವಿಕ್ರಮ್ನ ಕಾಪಾಡಿ ಅಂತ ಹೇಳಿ ವೇದ ಕೈ ಜೋಡಿಸಿ ಕೂತ್ಕೊಂಡು ಬೇಡ್ಕೊಳ್ತಾಳೆ. ಆವಾಗ ವಿಶ್ವ ಹೇಳ್ತಾನೆ, ವೇದವರೇ ನೀವೇನು ಯೋಚನೆ ಮಾಡಬೇಡಿ, ನಾನು ಇರೋದೇ ನಿಮ್ಮ ಕಷ್ಟನ ಪರಿಹಾರ ಮಾಡೋದಕ್ಕೋಸ್ಕರ ಅಲ್ವಾ, ನೀವೇನು ಯೋಚನೆ ಮಾಡಬೇಡಿ, ಇವಾಗ ಮನೆಗೆ ಹೋಗಿ ವಿಕ್ರಮ್ನ ನಾನು ಹುಡುಕ್ತೀನಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ವೇದ ಮನೆಗೆ ಹೋಗಬೇಕು ಅಂತ ಹೇಳಿ ಹಿಂತಿರುಗೋಷ್ಟರಲ್ಲಿ ಆ ಶಿಲೆಗಂಬಕ್ಕೆ ವೇದನ ವೇಲ್ ಸಿಕ್ಕಿ ಬೀಳುತ್ತೆ. ಆವಾಗ ವೇದ ಮನಸ್ಸು ತಳಮಳಗೊಳ್ಳುತ್ತೆ. ನಂತರ ವೇದ ಹೇಳ್ತಾಳೆ, ಸರ್ ನಾನೇ ನನ್ನ ಪ್ರಪಂಚ ಅಂತ ಅಂದ್ಕೊಂಡಿರುವವರು ಯಾರೋ ಇಲ್ಲಿ ಕಷ್ಟದಲ್ಲಿದ್ದಾರೆ ಅಂತ ಹೇಳಿ ನನ್ನ ಮನಸ್ಸು ಅನಿಸ್ತಾ ಇದೆ, ಯಾಕೋ ನನಗೆ ವಿಕ್ರಮ್ ಇಲ್ಲೇ ಇದ್ದಾನೆ ಅಂತ ಅನಿಸ್ತಾ ಇದೆ, ಸ್ವಲ್ಪ ಇಲ್ಲೇ ನೀವು ನೋಡ್ತೀರಾ ಅಂತ ಕೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ, ವಿಶ್ವ ವಿಕ್ರಮ್ನ ಹುಡುಕ್ತಾನ ಅಥವಾ ವೇದನೆ ಆ ಜಾಗ ಅಗಿರಿ ಅಂತ ಹೇಳಿ ಫೋರ್ಸ್ ಮಾಡ್ತಾಳ, ಫೋರ್ಸ್ ಮಾಡಿ ವಿಕ್ರಮ್ನ ಕಾಪಾಡ್ತಾಳ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.